ಚೆನ್ನಾಗಿದೆ ಈಗ ಕುರಿ ಚೆನ್ನಾಗಿದೆ. ಬಂಕ್ಲಲ್ಲಿ ಇಲ್ಲಿ ಕೂತ್ಬಿಟ್ಟಿದೆ. ಯೋಗ ಬಂತು. F I R ಅದು ಅಂದ್ರೆ ರಾಜಕಾರಣಿಗಳು ಆಗ್ತಾರೆ ಇವರು. ರಾಜಕಾರಣಿಗಳು ಆಗ್ತಾರೆ ಕಣೆ ಜೈಲ್ಗೆ ಬಂದ್ರೆ.
ನಮ್ಮ ಮೇಲೆ ಕೊಲೆ ಬೆದರಿಕೆಯನ್ನ ಹಾಕಿದ್ರು. ಅದರ ಮಾರನೇ ದಿನ ಅರಸೀಕೆರೆ ಹಿಂದೂ ಸಮಾಜ ಬಹಳ ತೀಕ್ಷ್ಣವಾಗಿ ಪ್ರತಿಕ್ರಿಯಿಸಿತ್ತು. ಅದಾದ್ಮೇಲೆ ನಾವು ಸುಮ್ಮನಾದ್ವಿ. ಪ್ರತಿ ದಿನ ಕಂಟಿನ್ಯೂಸ್ ನಾಲ್ಕೈದು ದಿನ ನನ್ನ ವಿರುದ್ಧ ಪತ್ರಿಕಾಗೋಷ್ಠಿಯನ್ನ ಸಮೀವುಲ್ಲಾ ಮಾಡಿದ್ದ. ನಿನ್ನೆ ದಿಢೀರ್ ನಂಗೆ ಏಳು ಗಂಟೆಗೆ ಅಟ್ರಾಸಿಟಿ ಕೇಸ್ ನನ್ನ ಮೇಲೆ ದಾಖಲು ಮಾಡಿದ್ದಾರೆ. ಅಟ್ರಾಸಿಟಿ ಕೇಸ್ ದಾಖಲಾಗೋ ಸನ್ನಿವೇಶ ಯಾವುದು ಅಂತಂದ್ರೆ ನಗರಸಭೆ ಆವರಣದಲ್ಲಿ ನಡೆದಂತ ಘಟನೆ. ಆದ್ರೆ ಐದಾರು ದಿನ ಇವ್ರು ಏನ್ ಮಾಡಿದ್ರು, ಈ ಐದಾರು ದಿನದಲ್ಲಿ ಬಹಳಷ್ಟು ತಾಲೂಕಿನ ಹಗರಣಗಳನ್ನ ನಾನು ಬೆಳಕಿಗೆ ತಂದೆ. ಉದಾಹರಣೆಗೆ ಸೋಲಾರ್ ಪ್ಯಾನೆಲ್ ಹಗರಣ, ಜಾಜೂರ್ ಲೇಔಟ್ ಹಗರಣ, ದಲಿತರು ಭೂಮಿ ಕಿತ್ಕೊಳ್ಳುವಂತ ಹಗರಣ, ಅರಸೀಕೆರೆನಲ್ಲಿ ಅಕ್ರಮ ಲೇಔಟ್ಗಳಲ್ಲಿ ಈಸ್ವತ್ತು ಕೊಟ್ಟಿರ್ತಕ್ಕಂಥ ಹಗರಣಗಳು, ತಾಲೂಕ್ ಪಂಚಾಯತಿನಲ್ಲಿ ನಡೆದಿರ್ತಕ್ಕಂಥ ಹಗರಣಗಳು, ಇದೆಲ್ಲ ನಾನು ಯಾವಾಗ ಬೆಳಕಿಗೆ ತರ್ತಾ ಹೋದೆ, ನನ್ನನ್ನು ಬಾಯಿ ಮುಚ್ಚಿಸ್ಬೇಕು, ಎದುರಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಇಲ್ಲಿನ ಶಾಸಕ, ಮಂತ್ರಿ ದರ್ಜೆ ಸಚಿವ ಸ್ಥಾನಮಾನ ಹೊಂದಿರತಕ್ಕಂಥ ಶಾಸಕ ಶಿವಲಿಂಗೇಗೌಡರು ನನ್ನ ಮೇಲೆ ಅಟ್ರಾಸಿಟಿ ಹಾಕಿ ನನ್ನ ಎದುರಿಸ್ಬೋದು, ಬಾಯಿ ಮುಚ್ಚಿಸ್ಬೋದು ಅನ್ನೋ ಪ್ರಯತ್ನ ಮಾಡಿದ್ದಾರೆ. ಅದು ಫಲ ಕೊಡಲ್ಲ. ನೋಡ್ತಾ ಇದ್ದೀರಲ್ಲ ನನ್ನ ಸುತ್ತ, ಎಲ್ಲಿವರೆಗೂ ನನಗೆ ಅರಸೀಕೆರೆ ಜನತೆ ಬೆಂಬಲವಾಗಿರ್ತಾರೆ, ಎಲ್ಲಿವರೆಗೂ ನನಗೆ ದೈವ ಬಲ ಇರುತ್ತೆ, ಜನಬಲ ಇರುತ್ತೆ, ಇದ್ಯಾವುದಕ್ಕೂ ನಾನು ಎದುರಲ್ಲ, ಕುಗ್ಗಲ್ಲ, ಜಗ್ಗಲ್ಲ, ಬಗ್ಗಲ್ಲ. ನನ್ನ ಹೋರಾಟ ನಿರಂತರವಾಗಿತ್ತೆ. ಇಂಥ ಎಷ್ಟೇ ಪ್ರಕರಣ ಹಾಕಿದ್ರು ಸಮೀವುಲ್ಲಾ, ನಿನ್ನಂತ ನೂರು ಜನ ಒಂದ್ ತುತ್ತಿಗೆ ನುಂಗೋ ಶಕ್ತಿ ನನಗ ಭಗವಂತ ಕೊಟ್ಟಿದ್ದಾನೆ. ಐವತ್ತು ಜನ ಶಿವಲಿಂಗೇಗೌಡರು ಕುತಂತ್ರ ನಿವಾರಣೆ ಮಾಡೋ ಬುದ್ಧಿಶಕ್ತಿ ನನಗಿದೆ. ನೀವೇನ್ ಮಾಡ್ರು ನಾನು ಬಗ್ಗೋನಲ್ಲ.
ಬೋಲೋ ಭಾರತ್ ಮಾತಾ ಕಿ.
ರಾತ್ರಿ ದೊಡ್ಡ ರೂಮ್ ಕೊಡ್ತೀನಿ ಕೃಷ್ಣ ಬಿಡ್ರಿ.
ಸರ್, ಇದು ಎಲ್ಲಿ ತನಕ ನಿಮ್ಮ ಪ್ರತಿಭಟನೆ?
ಈಗ ಅವರು ಒಪ್ಕೊಂಡಿದ್ದಾರೆ, ಇದು ಅಟ್ರಾಸಿಟಿ ಹಾಕ್ಲಿಕ್ಕೆ ಬರಲ್ಲ, ಕೆಲವು ವರ್ತಕರಲ್ಲಿ
ಏನಂತ?
ಗಿರೀಶ್ ಅವರು, ನಮ್ಮ ತಾಲೂಕ್ ಪಂಚಾಯತಿ ಮಾಜಿ ಸದಸ್ಯರಾದಂಥ ಭೋಜನ ನಾಯಕರವರು, ಗ್ರಾಮ ಪಂಚಾಯತ್ ಸದಸ್ಯರು ಬೋವಿ ಸಮಾಜ ಮುಖಂಡರಾದಂಥ ಉಮೇಶ್ ಅಣ್ಣ ಅವರು, ಹಾಗೂ ನಮ್ಮ ಕಣಕಟ್ಟೆ ಭಾಗದ ನಮ್ಮ ಪ್ರಮುಖ ನಾಯಕರಾದಂಥ ಮಾನ್ಯ ಗಂಗಣ್ಣ ತೊವೆ ಗಂಗಣ್ಣ ಅವರು, ನಮ್ಮ ದಂದೂರ್ ರವಿ ಅಣ್ಣ ಅವರು, ಇವರೆಲ್ಲರೂ ಹೋಗಿ ಅಧಿಕಾರಿಗಳ ಜೊತೆ ಮಾತುಕತೆ ಮಾಡಿದ್ರು. ಅವ್ರಿಗೆ ಮನವರಿಕೆ ಆಗಿದೆ, ಈ ಪ್ರಕರಣ ತಪ್ಪು ಗ್ರಹಿಕೆಯಿಂದ ಆಗಿರುವಂಥದ್ದು, ಇದರಲ್ಲಿ ಸತ್ಯಾಂಶ ಇಲ್ಲ ಅಂತದ್ದು ನಮ್ಮ ಕಣ್ಣೆದುರಿಗೆ ಸ್ಪಷ್ಟವಾಗಿದೆ ಅನ್ನುವಂಥದ್ದು ಅವ್ರಿಗೆ ಅನ್ನಿಸಿದೆ. ಅವರು ನಮಗೊಂದು ವಾರ ಸಮಯ ಕೊಡಿ ಅಂತ ಕೇಳಿದ್ದಾರೆ. ಹಂಗಾಗಿ ಪೊಲೀಸ್ ಅಧಿಕಾರಿಗಳ ಮನವಿ ಮೇರೆಗೆ ನಮ್ಮ ನಾಯಕರ ನಿಯೋಗ ನಮಗೆ ಸಲಹೆ ಕೊಟ್ಟಂಥದ್ದು, ಒಂದು ಐದಾರು ದಿನ ಕಾಯೋಣ, ಬಗೆಹರಿಯುತ್ತೆ ಅಂತದನ್ನ ಅವರಿಗೆ ಅವಕಾಶ ಕೊಡಬೇಕಾಗತ್ತೆ. ಬಗೆಹರಿಲ್ಲ ಅಂದ್ರೆ ಮತ್ತೆ ನಾವೆಲ್ಲರೂ ಸೇರೋಣ ಅನ್ನೋ ಮಾತನ್ನು ಅವ್ರು ಹೇಳಿದ್ದಾರೆ.